Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತು ನಾವು ಎಲ್ಲಿದ್ದೀವಿ ಅಂತಂದರೆ, ನಾನೊಂದು ಪ್ಲೇಸಿಗೆ ಬಂದಿದ್ದೀನಿ, ನಿಮ್ಗೆ ತೋರಿಸ್ತೀನಿ. ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಂಡು, ಆಲ್ರೆಡಿ ನೋಡಿದ್ದೀರಾ ಅಂತ ಅಂದ್ಕೊಂಡಿರ್ತೀನಿ. ನೋಡಿ, ಎಸ್, ನಾನು ಬಲ್ಮುರಿ ಬಂದಿದ್ದೀನಿ. KRS dam, Balmuri ನೀರು ಬರುತ್ತಲ್ಲ, ಅಲ್ಲಿ ಬಂದಿದ್ದೀನಿ. ನಿಮ್ಗೆ ತೋರಿಸ್ತೀನಿ ಅದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನೋಡ್ಬೋದು ಎಷ್ಟು ಜನ, ಎಷ್ಟು ನೀರು ಬಿಟ್ಟಿದ್ದಾರೆ ಅಂತಂದರೆ ತುಂಬಾ ಚೆನ್ನಾಗಿದೆ. ಅಷ್ಟೊಂದೇನು ರಶ್ ಇಲ್ಲ. ನಾಳೆ ಸಿಕ್ಕಾಪಟ್ಟೆ ರಶ್ ಆಗುತ್ತೆ. ಇವತ್ತು ನಾವು ಬಂದಿರೋದ್ರಿಂದ ರಶ್ ಇಲ್ಲ. ಶನಿವಾರ ಅಷ್ಟೊಂದೇನು ರಶ್ ಇಲ್ಲ, ನಾಳೆ ಸಿಕ್ಕಾಪಟ್ಟೆ ರಶ್ ಆಗುತ್ತೆ. ಟೂರಿಸ್ಟವರೆಲ್ಲ ಬರ್ತಾರಲ್ವ, ಇವಾಗ ಜಾಸ್ತಿ ಯಾರನ್ನೂ ಬಿಡ್ತಾ ಇಲ್ಲ ವೆಹಿಕಲ್ಸ್ನ. ತುಂಬಾ ನೀರು ಬಂದುಬಿಟ್ಟಿದೆ ನೋಡೋದು. ನಾನು ತುಂಬ ದಿನದಿಂದ ಬರ್ಬೇಕು ಬರ್ಬೇಕು, ನೋಡ್ತಾ ಇರ್ಬೋದು ಎಷ್ಟೊಂದು ನೀರಿದೆ ಅಂತ. ಬನ್ನಿ, ನಿಮಗೆ ತೋರಿಸ್ತೀನಿ.
ಹಾಗೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇದು ದೇವಸ್ಥಾನ. ದೇವಸ್ಥಾನ ಫುಲ್ಲು ಕ್ಲೋಸ್ನೇ ಮಾಡಿಬಿಟ್ಟಿದ್ದಾರೆ. ಈ ಕಡೆ ಮೆಟ್ಲೆಲ್ಲ ಕ್ಲೋಸ್ ಮಾಡಿದ್ದಾರೆ, ಗೇಟ್ ಹಾಕಿದ್ದಾರೆ. ಯಾಕಂದರೆ ನೀವು ನೋಡಿ, ಒಂದು ರಭಸವಾಗಿ ಬರ್ತಾ ಇದೆ ಅಂದರೆ.
ಹತ್ಬಾರ್ದು, ಹತ್ಬಾರ್ದು.
ನೋಡಿದ್ರಲ್ವ ಫ್ರೆಂಡ್ಸ್, ನನಗಂತೂ ಅಲ್ಲಿ ಸೇತುವೆ ಮೇಲೆ ನಿಲ್ಲಕ್ಕೆ ಭಯ ಆಗ್ತಾಯಿತ್ತು. ಅಷ್ಟೊಂದು ಫೋರ್ಸಾಗಿ ನೀರು ಹೋಗ್ತಾ ಇತ್ತು. ಅದರ ಸೌಂಡು, ಗಾಳಿ ಸೌಂಡು ಎಲ್ಲ ನನಗೆ ಭಯ ಭಯ ಆಯ್ತಿತ್ತು. ಅದರಲ್ಲಿ ನನ್ನ ಮಗಳನ್ನ ಬೇರೆ ಕರ್ಕೊಂಡು ಹೋಗಿದ್ನಲ್ವ, ಅವಳೆಲ್ಲಿ ಬಗ್ಗಿ ನೋಡಿಬಿಡ್ತಾಳೆ ಅಂತ ಅದೊಂದು ಬೇರೆ ಭಯ ಇತ್ತು. ನೋಡ್ತಾ ಇರ್ಬೋದು, ಮರ ಎಲ್ಲ ಉಂಟೋಗ್ಬಿಟ್ಟಿದೆ. ಯಪ್ಪ, ನಾನು ಇಷ್ಟೊಂದು ನೀರಿರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಚೆನ್ನಾಗಿತ್ತು ನೋಡೋಕ್ಕೆ, ಆದರೆ ಭಯ ಆಗ್ತಿತ್ತು. ನಾನು ಏನೇ ಅಲ್ಲಿ ಮಾತಾಡಿದ್ರು ನೋಡಿ, ಅವಳು ಹೋಗ್ತಿದ್ದಾಳೆ, ಅದೇ ಭಯ ನನಗೆ. ಇಲ್ಲಿ ನಾನು ಏನೇ ಮಾತಾಡಿದ್ರು ನಿಮಗೆ ಅಷ್ಟೊಂದು ಕ್ಲಾರಿಟಿಯಾಗಿ ಕೇಳಿಸ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ ಅಷ್ಟು. ಹಾಗೆ ಫ್ರೆಂಡ್ಸ್, ನಾನು ಬೇರೆ ಯೂಟ್ಯೂಬರೆಲ್ಲ ವೀಡಿಯೋನ ಮಾಡಿರೋದು ನಾನು ನೋಡಿದೆ. ಮತ್ತು KRS back water ಮತ್ತು ಹಾಗೆಲ್ಲ ಹೋಗಿ ಅಷ್ಟೊಂದು ಗಲೀಜು ಮತ್ತು ಪ್ಲಾಸ್ಟಿಕ್ಕು, ಗಾಜಿನ ಪೀಸ್ಗಳು, ಬಿಯರ್ ಬಾಟ್ಲುಗಳು ಎಲ್ಲ ಬಿಸಾಕಿದ್ದಾರೆ. ಆ ಥರ ಕೆಲಸ ಮಾಡೋಕ್ಕೆ ಹೋಗ್ಬಾರ್ದಲ್ವ? ಇವಾಗ ನೀವೇ ಹೋಗಿ ನೀವೇ ಪರಿಸರ ಹಾಳು ಮಾಡ್ದಂಗೆ. ಇವಾಗ ನಮ್ಮ ಮನೆಗಳ ಹತ್ರನೇ ಕಸ ಹಾಕಿದ್ರೆ ನಾವು ಬಿಡೋದಿಲ್ಲ ಅಲ್ವಾ? ಹಂಗೆ ಹೋಗಿ ಟೂರಿಸ್ಟ್ ಪ್ಲೇಸಲ್ಲೆಲ್ಲ ಆ ಥರ ಮಾಡಿದ್ರೆ ಯಾವ ಥರ ಸರಿ? ಅದು ಎಲ್ಲೇ ಕಸ ಹಾಕಬೇಕು, ಡಸ್ಟ್ಬಿನ್ ಅಂತ ಅದಕ್ಕೆ ಒಂದು ಜಾಗ ಇರುತ್ತೆ, ಅಲ್ಲೇ ತಗೊಂಡೋಗಿ ಹಾಕಬೇಕು. ಮತ್ತು ನೀರೊಳಗಡೆ ಎಲ್ಲ ಗ್ಲಾಸಿನ ಪೀಸ್ ಎಲ್ಲ ಹಾಕಿರ್ತಾರೆ, ಅದು ಯಾವ ಥರ ಸರಿ ಅಂತ ನನಗೆ ಗೊತ್ತಿಲ್ಲ. ಇಲ್ಲಿ ಅದೊಂದು ಹೇಳಬೇಕಿತ್ತು, ಯಾರು ನಿಮ್ಮ ಬಗ್ಗೆ ನಿಮಗೆ ಕೇರ್ ಇರಲಿ, ಯಾರು ನೀರ ಹತ್ರ ಹೋಗಬೇಡಿ. ಅದು ನೋಡೋಕೆ ಖುಷಿ ಇರುತ್ತೆ, ಆದರೆ ಒಂದು ಸ್ವಲ್ಪ ಸ್ಕಿಡ್ ಆಯ್ತು ಅಂತಂದರೆ ನಿಮ್ಮ ಜೀವಕ್ಕೆ ಅಪಾಯ ಇರುತ್ತೆ. ಮನೇಲಿ ನಂಬ್ಕೊಂಡಿರ್ತಾರೆ, ಅದೊಂದು ತಲೆಯಲ್ಲಿರಲಿ. ಇಲ್ಲಿ ನಮ್ಮ ಸಾನು ನೋಡ್ತಾನೆ ಇದ್ಲು.
ನೋಡಿಬಿಟ್ಟು ನಾವೆಲ್ಲ ಮುಗಿಸ್ಕೊಂಡು ಇವಾಗ ಹೋಗ್ತಾಯಿದ್ದೀವಿ. ಇವಳು ನೋಡಿ ಓಡ್ತಾನೆ ಇದ್ದಾಳೆ, ಓಡ್ತಾನೆ ಇದ್ದಾಳೆ. ಅಷ್ಟೊಂದೇನು ಇವತ್ತು ರಶ್ಶೇ ಇರಲಿಲ್ಲ, ಚೆನ್ನಾಗಿತ್ತು ನೋಡೋಕ್ಕೆ. ಹಾಗೆ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ 2 ದಿನ ಬಿಟ್ಟು ಸೋಮವಾರ ವಾರ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಎಲ್ಲ ಕ್ಲೀನ್ ಮಾಡಿ ಮನೇನ ರೆಡಿ ಮಾಡಿ ಇಟ್ಟಿದ್ದೀನಿ. ಮನೆಯೆಲ್ಲ ಒರೆಸಿ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಹೋಗಿ ಬಟ್ಟೆನೂ ಸಹ ಕವಲಿಗೆ ಹೋಗಿ ಬಟ್ಟೆನ ತೊಳ್ಕೊಂಬಂದೆ. ಇಲ್ಲಿ ನಾನು ಹೊಸ್ಲೆಲ್ಲ ಪೂಜೆ ಮಾಡಿ ಕುಂಕುಮ ಎಲ್ಲ ಹಾಕಿ ಪೂಜೆ ಎಲ್ಲ ಹಾಕಿ ಪೂಜೆ ಮಾಡಿದ್ದೀನಿ. ನನಗೇನೋ ಒಂಥರ ಫೀಲ್ ಫ್ರೆಂಡ್ಸ್, ಸೋಮವಾರ ದಿನ ಪೂಜೆ ಮಾಡಿಬಿಟ್ರೆ ನನಗೇನೋ ಒಂಥರ ಮನಸ್ಸಲ್ಲಿ ಎಷ್ಟೇ ಇದ್ದಿದ್ರೂ ಅದು ಒಂದು ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ. ಅಷ್ಟೊಂದು ಎಫೆಕ್ಟ್ ಆಗ್ತೀನಿ ನಾನು ಸೋಮವಾರ ಮಾಡಲೇಬೇಕು ಅಂತ ಹೇಳಿ. ಇವಾಗ ಪೂಜೆ ಎಲ್ಲ ಆಗಿ ಪೂಜೆ ಎಲ್ಲ ಮಾಡಿದೆ, ಮನ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಆಯಿತು. ನಾನಿಲ್ಲಿ ನನ್ನ ಕಿವಿಗೆ ಹಾಕಿರೋ ಓಲೆನ ತೋರಿಸ್ತಾ ಇದ್ದೀನಿ. ಇವತ್ತೇ ತಗೊಂಡಿದ್ದಿದ್ದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನನಗೆ ಡಿಸೈನ್ ಇಷ್ಟ ಆಯಿತು. ಅಂದರೆ ಗೋಲ್ಡ್ ಏನಲ್ಲ ಇದು, ಆರ್ಟಿಫಿಷಿಯಲ್ ಓಲೆನೇ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ತಗೊಂಡೆ. ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಹಾಗೆ ಅದನ್ನ ನಿಮಗೆ ತೋರಿಸಿ. ಇಲ್ಲಿ ನೋಡಿ ಬಟ್ಟೆ ರಾಶಿಗಳೇ ಬಿದ್ದಿದೆ ನಮ್ಮ ಮನೇಲಿ. ಈಗ ಬೈಕ್ ಒಳಗಡೆನೇ ಇಟ್ಬಿಟ್ಟಿದ್ದಾರೆ, ಯಾಕಂದರೆ ಬಟ್ಟೆ ಎಲ್ಲ ಹಂಗೆ ಹಂಗೆ ತುಂಬಿಟ್ಟಿದ್ದೆ. ಇವಾಗೆಲ್ಲ ತೆಗೆದು ಫೋಲ್ಡ್ ಮಾಡಿ ಇಡೋದು ಅಂತ ಹೇಳಿ ಎಲ್ಲ ತೆಗ್ದಿದ್ದೀನಿ. ಮತ್ತು ಇವಾಗ ನೋಡಿ ಬಟ್ಟೆ ಎಲ್ಲ ಒಕ್ಕೊಂಬಂದೆ. ಮಾತ್ರ ಬಿಸಿಲು ಹೋಗೋದು ಬರೋದು ಹೋಗೋದು ಬರೋದು ಆ ಥರ ಮಾಡ್ತಾಯಿದೆ. ಬೆಡ್ಶೀಟೆಲ್ಲ ತೊಳೆದಾಕ್ಬಿಟ್ಟಿದ್ದೀನಿ. ಅಲ್ಲಿ ನಮ್ಮ ಕೆಂಚಮ್ಮ ಮಲಿಕೊಂಡು ಆಟ ಆಡ್ತಾವ್ನೆ ನೋಡಿ. ಆ ಬಟ್ಟೆ ಒಣಗೋದೇ ಒಂದು ಟಾಸ್ಕು ನನಗೆ ಇವಾಗ. ಹಾಗೆ ಎಲ್ಲ ಮಾಡಿ ಕೆಲಸ ಎಲ್ಲ ಮುಗಿಸಿ 3 ಗಂಟೆ ಆಗಿದೆ ಫ್ರೆಂಡ್ಸ್. ನಾನು 3 ಗಂಟೆಲಿ ಊಟ ಮಾಡ್ತಾಯಿದ್ದೀನಿ. ನಿಜ ಬೆಳಿಗ್ಗೆಯಿಂದ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕುಡ್ದಿದ್ದು ಅಷ್ಟೇ. ಬರೀ ಕೆಲಸ ಕೆಲಸ ಕೆಲಸ. ಕಾವಲಿಗೆ ಹೋಗಿದ್ದು ಬಂದು ವಾರ ಮಾಡಿ ಮತ್ತು ಇವಾಗ 3 ಗಂಟೆ ಆಗಿದೆ. 3 ಗಂಟೆಲಿ ಊಟ ಮಾಡ್ತಾಯಿದ್ದೀನಿ. ಯಾಕೋ ಹೊಟ್ಟೆನೇ ಹಸಿತಿರಲಿಲ್ಲ, ಅದಕ್ಕೋಸ್ಕರ ಮಾಡಿರಲಿಲ್ಲ. ಅಂದರೆ ನಾನು ತಡೆಯಲ್ಲ, ಉಪವಾಸ ಇದ್ದು ನಾನು ಪೂಜೆನೂ ಮಾಡೋದಿಲ್ಲ. ಯಾಕೆ ದೇವರು ಉಪವಾಸ ಇದ್ಕೊಂಡು ಪೂಜೆ ಮಾಡಿ ಅಂತ ಎಲ್ಲೂ ಹೇಳಿಲ್ಲ, ಅದು ನಮ್ಮ ಮನಸ್ಸಾಂತಿಗೋಸ್ಕರ ಮಾಡೋದಷ್ಟೇ. ಅದಕ್ಕೇ ವೀಡಿಯೋ ಮಾಡ್ಕೊತಾನೆ ಊಟ ಮಾಡ್ತಾಯಿದ್ದೆ. ನಾನು ಬೆಳಗ್ಗೆ ಟಿಫನ್ ಮಾಡಿರಲಿಲ್ವಲ್ಲ, ಚಿತ್ರಾನ್ನ.
ಹಾಯ್ ಫ್ರೆಂಡ್ಸ್, ಇವಾಗ ಸಂಜೆ ಆಗಿದೆ. ಸಂಜೆ ಊಟಕ್ಕೆ ನಾನು ಬಂದ್ಬಿಟ್ಟು ಇವತ್ತು ಸೋಮವಾರ ಆಗಿದ್ರಿಂದ ನಾನು ಚಿಕನ್ ತಿನ್ನೋದಿಲ್ಲ. ನಮ್ಮ ಮನೆಯವ್ರಿಗೆಲ್ಲ ಚಿಕನ್ ಸಾಂಬಾರಿದೆ, ಅದನ್ನೇ ಬಿಸಿ ಮಾಡಿ ಮತ್ತು ರೈಸ್ ಮಾಡಿಟ್ಟಿದ್ದೀನಿ. ನನಗೆ ಮಧ್ಯಾಹ್ನ ಮಾಡಿರೋ ಚಿತ್ರಾನ್ನನೇ ಇದೆ, ಅದೇ ಸಾಕು ನಾನು ಒಬ್ಳಿಗೇನೆ. ಅವ್ರಿಗೆ ಬಿಸಿ ಅನ್ನ ಮಾಡಿ ಇಟ್ಟಿದ್ದೀನಿ. ನಾನು ಸೋಮವಾರ ಎಲ್ಲ ತಿನ್ನೋದನ್ನೇ ಬಿಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಬೇಡ ಅಂತ, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು. ಇವಾಗ ಸಾಂಬಾರೆಲ್ಲ ಬಿಸಿ ಆಗ್ತಿದೆ. ಮತ್ತು ಏನಪ್ಪ, ನನಗೆ ಚಿತ್ರಾನ್ನನೂ ಇದೆ, ಸಾಕಾಗುತ್ತೆ, ಅಷ್ಟೇನಿಲ್ಲ. ಇನ್ನೂ ಬಂದಿಲ್ಲ ಅವರು, ಬರ್ತೀನಿ ಅಂತ ಹೇಳಿದ್ರು. ಬಂದಮೇಲೆ ನೋಡಬೇಕು.
ಹಾಗೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಚಿಕ್ಕದಾಗಿತ್ತು, 2 ದಿನದ ಜಾಯಿಂಟ್ ಮಾಡಿ ಹಾಕಿದ್ದೆ. ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟ್ನ ಮಾಡೋದು ಮಾತ್ರ ಮರಿಬೇಡಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದು ನನಗೆ ತುಂಬಾ ತುಂಬಾ ಸಪೋರ್ಟ್ ಆಗುತ್ತೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ. ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಮಾಡೋದ್ರಿಂದ ನನಗೆ ತುಂಬಾ ತುಂಬಾ ಒಂದು ಎಲ್ಪ್ ಆಗುತ್ತೆ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡ್ಕೊಂಡು ವೀಡಿಯೋನ ನೋಡಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.